ಸಮಸ್ತ ಕೇವಲಿಗಳಿಗೆ ಜಯವಾಗಲಿ, ಸಮಸ್ತ ಗುರುಗಳಿಗೆ ಜಯವಾಗಲಿ. ಕುಲ ಗೌರವದ ಬಗ್ಗೆ ಹೇಳ್ತೇನೆ, ಬಹಳ ಮಹತ್ವಪೂರ್ಣ ವಿಷಯ. ಒಂದು ದೊಡ್ಡ ಕಾಡಿತ್ತು. ಆ ಕಾಡಿನಲ್ಲಿ ಒಬ್ಬ ನುಗ್ಗಿ ಎಲ್ಲಿಗೋ ಕಾಡು ರಸ್ತೆಯಲ್ಲಿ ಇನ್ನೊಂದು ಊರಿಗೆ ಹೋಗುತ್ತಿದ್ದ. ಆ ಸಮಯದಲ್ಲಿ ಅವನಿಗೆ ಹುಲಿ ಬೆನ್ನಟ್ಟಿ ಬಂತು. ಹುಲಿ ಇನ್ನೂ ಬಹಳ ದೂರದಲ್ಲಿದೆ. ಪ್ರಾಣ ಭಯದಿಂದ ಈ ವ್ಯಕ್ತಿ ಓಡ್ತಾ ಇದ್ದಾನೆ. ಓಡ್ತಾ ಇರ್ಬೇಕಾದ್ರೆ ಒಂದು ಮಂಗ ಇತ್ತು. ಅದು ಕರುಣಾ ಭಾವನೆಯಿಂದ ಒಂದು ಸಣ್ಣ ಮರದಿಂದ ಕೆಳಗಡೆ ಇಳಿತು. ಅದು ಇಳಿದು ಒಂದು ಕೈ ಕೊಡ್ತಾ ಅವನಿಗೆ. ಆ ಕೈ ಹಿಡಿದು ಕೈ ಅದರ ಆಧಾರದಿಂದ ಅವನು ಬೇಗ ವೇಗವಾಗಿ ಮರ ಹತ್ತಿ ಬಿಟ್ಟ. ಆ ವ್ಯಕ್ತಿ ಪ್ರಾಣ ಉಳಿಯಿತು ಅವನದು. ಆವಾಗ ಹುಲಿ ಅಲ್ಲಿಗೆ ಹತ್ರ ಬಂತು. ಹುಲಿ ಅಲ್ಲಿಗೆ ಹತ್ರ ಬಂದು ಹೇಳ್ತು ಮಂಗನಿಗೆ, ಈ ಮನುಷ್ಯನನ್ನು ನಂಬಬೇಡ, ಮನುಷ್ಯ ಜಾತಿಯನ್ನೇ ನಂಬಬೇಡ, ಅವನನ್ನ ಕೆಳಗೆ ಹಾಕು ಅಂತ ಹೇಳ್ತು. ಆವಾಗ ಮಂಗ ಅಂತೂ, ಇಲ್ಲ, ನಾನು ಅವನಿಗೆ ಕೈ ಕೊಟ್ಟಿದ್ದೇನೆ, ಕೈ ಕೊಟ್ಟು ಮೇಲೆ ಕರೆದುಕೊಂಡಿದ್ದೇನೆ, ನಾನು ಅವನನ್ನ ಕೆಳಗಡೆ ಬೀಳಿಸುವುದಿಲ್ಲ. ಹೀಗಾಯ್ತು. ಈಗ ಹುಲಿ ಹೇಳ್ತು, ಎಲ್ಲಿವರೆಗೆ ನೀನು ಅವನನ್ನು ಕೆಳಗಡೆ ಬೀಳಿಸುವುದಿಲ್ಲ ಅಲ್ಲಿವರೆಗೆ ನಾನು ಇಲ್ಲಿಂದ ಹೋಗುವುದಿಲ್ಲ ಅಂತ ಹೇಳ್ತು. ಆದ್ರೆ ಮಂಗ, ನಾನು ಅವನಿಗೆ ರಕ್ಷಣೆ ಕೊಟ್ಟಿದ್ದೇನೆ ಅಂತ ಹೇಳ್ತು. ಸ್ವಲ್ಪ ಕತ್ಲಾಯ್ತು. ಆವಾಗ ಬೇರೆ ಬೇರೆ ರೆಂಬೆಗಳಿದ್ವಲ್ಲ, ಅಲ್ಲಿ ಒಂದು ರೆಂಬೆಯ ಮೇಲೆ ಹತ್ತಿ ಮಂಗ ಸ್ವಲ್ಪ ನಿದ್ದೆ ಮಾಡೋದಿಕ್ಕೆ ಪ್ರಾರಂಭ ಮಾಡ್ತು. ಆವಾಗ ಹುಲಿ ಹೇಳ್ತು ಮನುಷ್ಯನಿಗೆ, ನೋಡು, ಒಂದು ನೀನು ಬೀಳು, ಇಲ್ಲ ಆ ಮಂಗ ನನ್ನ ಕೆಳಗಡೆ ಬೀಳಿಸು, ಮಂಗ ಈಗ ನಿದ್ದೆ ಮಾಡಿದೆ ಅಂತ ಹೇಳಿತು ಹುಲಿ. ಆವಾಗ ಮನುಷ್ಯ ಮಂಗನನ್ನ ಕೆಳಗಡೆ ಬೀಳಿಸ್ದ. ಆದರೆ ಮಂಗ ಬಹಳ ಚುರುಕು ಇರ್ತದೆ, ನಿಮಗೆ ಗೊತ್ತಿದೆ. ಮಂಗ ಬಹಳ ಚುರುಕು ಜೀವ. ಅದೇನ್ ಮಾಡ್ತದೆ, ಕೆಳಗಡೆ ಪೂರಾ ಕೆಳಗಡೆ ಬೀಳೋದಕ್ಕಿಂತ ಮೊದಲೇನೆ ಬೇರೆ ಒಂದು ಮರದ ರೆಂಬೆಯನ್ನ ಹಿಡಿದು ಆ ಕಡೆ ಬೇರೆ ಮರಕ್ಕೆ ಹಾರಿ ಬಿಡ್ತು ಮಂಗ. ಅದ್ರ ಮೇಲೆ ಹೋಗಿ ಕುತ್ಕೊಂಡ್ಬಿಡ್ತು. ಆವಾಗ ಕೆಳಗಡೆಯಿಂದ ಹುಲಿ ಹೇಳ್ತು, ನೋಡಿದ್ಯಾ ನೀನು ಮಂಗನ ಮನುಷ್ಯನ ಉಪಕಾರವನ್ನು ನೀನು ನೋಡಿದ್ಯಾ? ಎಷ್ಟು ಯಾವ ರೀತಿ ಮನುಷ್ಯ ಇದ್ದಾನೆ, ಅವನಿಗೆ ನಿಯತ್ತಿಲ್ಲ, ಹೇಳಿದ್ನಲ್ಲ, ಈಗಲಾರು ಅವನನ್ನ ಕೆಳಗಡೆ ಬೀಳಿಸು ಅಂತ ಹೇಳಿ ಹೇಳ್ತು ಹುಲಿ. ಆವಾಗ ಮಂಗ ಹೇಳ್ತು, ನಾನು ಅವನಿಗೆ ರಕ್ಷಣೆ ಕೊಡುತ್ತೇನೆ ಎನ್ನುವಂತ ಭಾವನೆ ಮಾಡಿದ್ದೇನೆ, ಈಗ ರಕ್ಷಿಸಿದವನು ನಾನೇ, ಅವನನ್ನ ಭಕ್ಷಣೆ ಮಾಡೋದಿಕ್ಕೆ ತಯಾರಿಲ್ಲ. ನನ್ನ ಮಾನವ ಹೇಗೆ ಇರಲಿ ಬೇಕಾರೆ, ಆದರೆ ನಾನು ನನ್ನ ಕುಲಕ್ಕೆ, ಅಂದ್ರೆ ನನ್ನ ಉಜ್ವಲ ಕುಲಕ್ಕೆ ಮಸಿ ಬಳಿಯುವುದಿಲ್ಲ ಅಂತ ಹೇಳಿ ಮಂಗ ಹೇಳ್ತು. ಅದನ್ನು ಕೇಳಿ ಹುಲಿ ಇದು ಆಗದ ಕೆಲಸ ಅಂತೇಳಿ ಅಲ್ಲಿಂದ ದೂರ ಹೊರಟೋಗ್ಬಿಡ್ತು. ನೋಡಿ, ಇದು ಮನುಷ್ಯನ ಸ್ವಾರ್ಥ. ಸಾಮಾನ್ಯವಾಗಿ ಯಾವುದೇ ತಿರ್ಯಂಚುಗಳಲ್ಲಿ ಮನುಷ್ಯನಷ್ಟು ಸ್ವಾರ್ಥಿ ಯಾವುದು ಅಂತೂ ಈ ಪ್ರಪಂಚದಲ್ಲಿ ಯಾವ ಜೀವನು ಕಾಣ್ಲಿಕ್ಕಿಲ್ಲ.
ಎಲ್ಲ ಮನುಷ್ಯರು ಹಾಗಿರೋದಿಲ್ಲ. ಆದರೆ ಕೆಲವೊಂದು ಮನುಷ್ಯರು ಇಷ್ಟು ನಿಷ್ಠುರ, ಕಠಿಣ, ಕಠೋರ ಸ್ವಭಾವದ ಜೀವಗಳಿರ್ತವೆ. ಆ ಜೀವಗಳೆಲ್ಲ ನರಕಗತಿಯನ್ನ ಪ್ರಾಪ್ತ ಮಾಡಿಕೊಳ್ಳುತ್ತವೆ.